Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದ್ಬಿಟ್ಟು ಸೋಮವಾರ. ಇವಾಗ ಮಧ್ಯಾಹ್ನ ಆಗಿದೆ. ಇವಾಗ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವಾಗ ಜಸ್ಟು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಬಂದೆ. ಬಂದ್ಬಿಟ್ಟು ಇವಾಗ vlog ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಇವಾಗ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಬನ್ಸಿ ರವೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟೆಲ್ಲ ತಿಂದಾಯಿತು, ಅಡುಗೆ ಏನು ಮಾಡೋಕ್ಕಿಲ್ಲ. ಇವಾಗ ಅಡುಗೆ ಮಾಡಬೇಕು, ಮಾಡೋಣ ಅಂದ್ಕೊಂಡು ಬಂದಿದ್ದೆ. ಹಾಗಾಗಿ ಹಾಗೆ vlog ಸ್ಟಾರ್ಟ್ ಮಾಡೋಣ. ತುಂಬ ದಿವಸ ಆಗೋಯ್ತು, ತುಂಬ ಲಾಂಗ್ ಆಗೋಯ್ತು. ಶುಕ್ರವಾರ ಗುರುವಾರ ವ್ಲಾಗನ್ನೇ ಮಾಡ್ತಾ ಇದ್ದೆ ಅಷ್ಟೇ. ಅದೇನೋ ಎಡಿಟಿಂಗು ಮಾಡಿಲ್ಲ. ಇವತ್ತು ಸೋಮವಾರ, ಅದೇನೋ ಎಡಿಟಿಂಗು ಮಾಡಿಲ್ಲ. ಅಷ್ಟೊಂದು ಬ್ಯುಸಿಯಾಗಿದ್ದೆ, ಮಾಡೋಕ್ಕಾಗಿರ್ಕಿಲ್ಲ. ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾಳೆ vlog ಮಂಗಳವಾರ ಬರುತ್ತೆ. ಇದು ಯಾವಾಗ ಬರುತ್ತೆ ಅಂಥೇಳಿ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದರೆ ನನ್ನ ಮಗಳಿಗೆ ಟೆಸ್ಟ್ ನಡೀತಾ ಇದೆ. ಇವಾಗ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ನಾಳೆ ಸಂಜೆ ಆಗಲ್ಲ, ಯಾಕಂದರೆ ಓದಿಸ್ಬೇಕಲ್ವ ನನ್ನ ಮಗಳಿಗೆ, ಹಾಗಾಗಿ ಸಂಜೆ ಆಗಲ್ಲ ಅಂಥೇಳಿ ಇವಾಗನೇ ನಾಳೆ ಮತ್ತೆ vlog ಕಂಟಿನ್ಯೂ ಮಾಡ್ತೀನಿ. ಮತ್ತು ನಾಳೆ ಎಡಿಟಿಂಗ್ ಮಾಡೋಕ್ಕಾದರೆ ಮಾಡ್ತೀನಿ, ನೋಡೋಣ. ಯಾವಾಗ ಟೈಮ್ ಸಿಗುತ್ತೆ ಆವಾಗ ಎಡಿಟಿಂಗ್ ಮಾಡಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತಿನ vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮತ್ತು ನಿಮಗೆ ಯಾವ ಥರ vlogs ಬೇಕು ಅಂಥೇಳಿ ನನಗೆ ಖಂಡಿತಾಗ್ಲೂ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಇವಾಗ ಈ ವೀಕಂತೂ ನಾನು ಫುಲ್ಲು ಬ್ಯುಸಿಯಾಗಿದ್ದೀನಿ. ಆಗಿದ್ದಷ್ಟು ನಿಮ್ಮ ಜೊತೆ vlog ಮಾಡಿ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಗಿದ್ದಷ್ಟು ತುಂಬ ಕಂಟೆಂಟು ಇದೆ ನನ್ನ ಹತ್ರ, ಮಾಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ಮಾಡ್ತಾನೇ ಇಲ್ಲ. ಇವಾಗ ಮಾಡಬೇಕು ಅಂತ ಇದ್ದೀನಿ, ನೋಡೋಣ. ಲಾಸ್ಟ್ ವೀಕು ಹಾಕಿಟ್ಕೊಂಡಿದ್ದೆ, ಇದೇ ಥರ ಮಾಡೋಣ ಅಂದ್ಕೊಂಡು ಮಾಡೋಕ್ಕೆ ಆಗಿಲ್ಲ, ಮಾಡೇ ಇದ್ದಿಕ್ಕಿಲ್ಲ. ಲಾಸ್ಟ್ ವೀಕು ಜಸ್ಟ್ ಒಂದೇ ರೈಸಿಗೆ ಇಟ್ಟಿದ್ದೀನಿ, ಹಾಗಾಗಿ ಸೌಂಡ್ ಬಂತು. ಒಂದೇ ಒಂದು ವೀಡಿಯೋಸು ಮಾತ್ರ ಮಾಡಿದ್ದೆ ಲಾಸ್ಟ್ ವೀಕು. ಲಾಸ್ಟ್ ವೀಕು ತುಂಬಾ ಬ್ಯುಸಿ ಆಗಿದ್ದೆ. ಈ ವೀಕು ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ, ಆದರೂ ಪರವಾಗಿಲ್ಲ, ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ, ರೈಸಿಗೆ ಇಟ್ಟಿದ್ದೀನಿ. ಇಲ್ಲಿ ಇನ್ನೇನು ರೈಸ್ಗೆಲ್ಲ ಇನ್ನೇನು ರೈಸೆಲ್ಲ ಆಯಿತು. ಇವಾಗ ಟೈಮ್ ಬಂದ್ಬಿಟ್ಟು 2 ಗಂಟೆ ಆಗಿದೆ. ಇವಾಗ ಸಾಂಬಾರು ಮಾಡಿ ಇಡೋಣ ಅಂದ್ಕೊಂಡಿದ್ದೀನಿ. ಸಾಂಬಾರು ಮಾಡಿ ಇಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಸಾಂಬಾರು ಮಾಡೋಣ, ಇಲ್ಲಾಂದರೆ ವಿಸಲ್ ಆಗೋಗುತ್ತೆ, ಸೌಂಡೇ ಕೇಳಿಸಲ್ಲ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಸಾಂಬಾರು ಮಾಡ್ತೀನಿ. ಆಮೇಲಿಂದ ಏನು ಸಾಂಬಾರು ಮಾಡ್ತಾ ಇದ್ದೀನಿ ಅಂತೇಳಿ ಶೇರ್ ಮಾಡ್ತೀನಿ, ಸರಿನಾ? ಬನ್ನಿ ಬೇಗ ಬೇಗ ಮಾಡೋಣ.
ಫ್ರೆಂಡ್ಸ್, ಇವತ್ತು ತಗ್ನೆಕಾಳು, ಆಲೂಗಡ್ಡೆ, ಬದನೆಕಾಯಿ ಹಾಕಿಬಿಟ್ಟು ಹುಳಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದು ಮಾಡ್ತಾಯಿದ್ದೆ. ಅದೇ ರೈಸ್ ಆಗ್ತಾಯಿತ್ತಲ್ವ ವಿಷಲು, ಅದೇ ಕೇಳಿಸ್ತಾ ಇರುತ್ತೆ ಅಂಥೇಳಿ ವಾಯ್ಸ್ ಓವರ್ ಕೊಟ್ಟರೆ ಆಗುತ್ತೆ ಅಂಥೇಳಿ ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವತ್ತಿನ vlog ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತಿನ vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಯಾವ ಥರ vlogs ಬೇಕು ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ vlogs ಹೇಗೆ ಬರ್ತಾ ಇದೆ ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ ಹೇಳಿ. ವೆರಿ ಸಿಂಪಲಾದ ಇವತ್ತು ಹಸಿ ಕಾಳಿತ್ತು, ಹಾಗಾಗಿ ಅದು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಬೇಗನೆ ಸಾಂಬಾರು ಮಾಡಿದ್ರೆ ಮಧ್ಯಾಹ್ನಕ್ಕೂ ನನಗೆ ಊಟಕ್ಕೂ ಆಗುತ್ತೆ, ಆಮೇಲೆ ರಾತ್ರಿಯೂ ಸ್ವಲ್ಪ ಕೆಲಸ ಇರುತ್ತೆ ಅಲ್ವಾ, ಅದಕ್ಕೇ ಸಂಜೆಗೂ ರಾತ್ರಿ ಊಟಕ್ಕೂ ಆಗುತ್ತೆ, ಮುದ್ದೆ ಏನಾದರೂ ಮಾಡಿಕೊಂಡ್ರೆ ಆಗುತ್ತೆ ಅಂಥೇಳಿ ಇವಾಗ ರೈಸ್ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಜಸ್ಟು ಮುದ್ದೆ ಒಂದು ಮಾಡಿದ್ರೆ ಆಗೋಗುತ್ತೆ. ಅದಕ್ಕೇ ಇವತ್ತು ಇನ್ನೇನು ಇಲ್ಲ, ಇವತ್ತಿನ vlog start ಮಾಡಿದ್ದೀನಿ. ಇವತ್ತಿನ vlog ಎಷ್ಟಾಗುತ್ತೋ ಅಷ್ಟು ಇವತ್ತು ಶೇರ್ ಮಾಡ್ತೀನಿ, ಸರಿನಾ ಫ್ರೆಂಡ್ಸ್? ಇವಾಗ ಆಲ್ಮೋಸ್ಟು ಮಿಕ್ಸಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಮಿಕ್ಸಿ ಎಲ್ಲ ಮಾಡಿಕೊಂಡು ಅದು ಎಲ್ಲ ರೆಡಿಯಾಗಿದೆ. ಇವಾಗ ಸಾಂಬಾರು ಜಸ್ಟು ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ರೈಸು ಆಗಿತ್ತು, ರೈಸು ಎಲ್ಲ ಆಫ್ ಮಾಡಿಬಿಟ್ಟಿದ್ದೆ. ಇನ್ನೇನು ನನ್ನ ಮಗಳು ಬಂದಮೇಲೆ ಊಟ ಕೊಟ್ಟರೆ ನಾನು ಊಟ ಮಾಡ್ಬೋದು. ಹಾಗಾಗಿ ನನ್ನ ಮಗಳು ಬಂದಮೇಲೆ ಊಟ ಮಾಡ್ತೀನಿ. ನಾನು ನನ್ನ ಮಗಳು ಇಬ್ಬರು ಸೇರಿನೇ ಒಂದೇ ಸಲ ಊಟ ಮಾಡೋದು. ಅವಳಿಗೆ ಅವಳು ಊಟ ಮಾಡ್ತಾಳೆ, ಅವಳಿಗೆ ನಾನು ಊಟ ಮಾಡ್ತಿದ್ರೆ ಮಾತ್ರ ಊಟ ಮಾಡ್ತಾಳೆ, ಇಲ್ಲಾಂದರೆ ನಾನು ಬೇಗ ಊಟ ಮಾಡಿಬಿಟ್ರೆ ಅವಳು ಊಟ ಮಾಡೋದಿಲ್ಲ. ಹಾಗಾಗಿ ಅವಳು ಒಂದು 4 ತುತ್ತು ತಿಂದ್ರೇನು ನಾನು ಆವಾಗಲೇ ನನಗೆ ಅದು ರೂಢಿ ಆಗಿಬಿಟ್ಟಿದೆ. 3:15ಗೆ 3:30 ಅಷ್ಟೊತ್ತಿಗೆ ಊಟ ಮಾಡಿ ನನಗೆ ರೂಢಿ ಆಗಿದ್ದರಿಂದ ನಾನು ಆವಾಗಲೇ ಅವಳಿಗೆ ಊಟ ಕೊಟ್ಬಿಟ್ಟು ನಾನು ಊಟ ಮಾಡ್ತೀನಿ. ನಾನು ಯಾವತ್ತೂ ನಾನು ಒಬ್ಬಳೇ ಕೂತ್ಕೊಂಡು ಊಟ ಮಾಡೋದು ಅದೆಲ್ಲ ಸೀನೇ ಇಲ್ಲ ಬಿಡಿ, ಮಾಡೋದೇ ಇಲ್ಲ, ಅದೆಲ್ಲ ಸೀನೇ ಇಲ್ಲ. ಹಾಗಾಗಿ ಮಾಡೋದಿಲ್ಲ. ಈಗ ಜಸ್ಟ್ ಇವಾಗ ಅಡುಗೆ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನೇನು ಟೈಮ್ ಆಗಿದೆ, 12, 2 ಗಂಟೆ ಆಗಿತ್ತು, ಅಷ್ಟಿತ್ತು ಟೈಮು. ಇವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ನೀವೆಲ್ಲ ಏನೇನು ತಿಂಡಿ ಮಾಡಿದ್ದೀರಾ? ಹಾಗೆ ಇವತ್ತು ಕಡೆ ಕಾರ್ತಿಕ ಸೋಮವಾರ ಇತ್ತು. ನಾನು ಮಾಡಿದ್ದಕ್ಕಿಲ್ಲ, ಹಾಗಾಗಿ ಏನು ಪೂಜೆ ಎಲ್ಲ ಮಾಡಿಲ್ಲ. ಮಾಡಬೇಕಾಗಿತ್ತು, ದೇವ್ರ ಮನೆ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿ ಪೂಜೆ ಮಾಡಬೇಕಾಗಿತ್ತು, ಮಾಡೋಕ್ಕಾಗಿಲ್ಲ. ನನ್ನ ಹಸ್ಬೆಂಡು ನನ್ನ ಮಗಳು ಮಾಡಿದರು ಪೂಜೆ, ಸಿಂಪಲಾಗಿ ಪೂಜೆ ಮಾಡಿದರು. ನಾವೇನು ಸ್ವೀಟ್ಸ್ ಅದೆಲ್ಲ ಮಾಡಿಲ್ಲ. ನಿಮಗೆ ಗೊತ್ತಿದ್ದಂಗೆ ನಮ್ಮ ಮನೇಲಿ ಜಾಸ್ತಿ ಯಾರು ನಾವು ಸ್ವೀಟ್ಸ್ ತಿನ್ನೋದಿಲ್ಲ, ಹಾಗಾಗಿ ಏನು ಸ್ವೀಟ್ ಮಾಡಿಲ್ಲ.
ಫ್ರೆಂಡ್ಸ್, ಸಾಂಬಾರು ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ, ಏನಕ್ಕಂದರೆ ಎಲ್ಲರೂ ಮಾಡೋ ಹಾಗೆ ವೆರಿ ಈಸಿಯಾಗಿರುವಂತಹ ಸಾಂಬಾರು ಎಲ್ಲರೂ ಮಾಡ್ತಾರಲ್ವ, ಹಾಗೆಯೇ ನಾನು ಮಾಡಿದ್ದೆ. ಏನೂ ಇಲ್ಲ, ಕಾಯಿ ತುರಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಮಿಕ್ಸಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಿಕ್ಸಿ ಮಾಡಿ, ಆಮೇಲೆ ಈರುಳ್ಳಿ, ಆಮೇಲೆ ಕಾಳು ಎಲ್ಲ ತರಕಾರಿ ಎಲ್ಲ ಒಗ್ಗರಣೆ ಹಾಕಿ, ಆಮೇಲೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ಮಸಾಲೆ ಎಲ್ಲ ಹಾಕಿ ನೀರು ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಹಾಗಾಗಿ ಏನು ರೆಸಿಪೀಸ್ ಏನೂ ಶೇರ್ ಮಾಡಿಲ್ಲ. ನಿಮಗೆ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಬರುವಂತಹ ವ್ಲಾಗಲ್ಲಿ ಮಾಡ್ತೀನಲ್ವ, ಆವಾಗ ರೆಸಿಪೀಸ್ ಎಲ್ಲ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಸಾಂಬಾರೆಲ್ಲ ರೆಡಿ ಆಯಿತು. ಇನ್ನೇನು ವಿಷಲಾದರೆ ಎರಡು ವಿಷಲಾದರೆ ಸಾಂಬಾರು ರೆಡಿ ಆದಂಗೆ. ಇವಾಗ ಕಿಚನೆಲ್ಲ ಡೀಪ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸಾಂಬಾರು ಮಾಡಿದ್ನಲ್ವ, ಆವಾಗ ಫುಲ್ ಎಲ್ಲ ಕ್ಲೀನಾಗಿ ಸ್ಟವ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತೀನಿ ಇವಾಗ. ಫ್ರೆಂಡ್ಸ್, ಇವಾಗ ಸೆಲ್ಫೆಲ್ಲ ಒರೆಸಿ ಸ್ಟವ್ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಪಾತ್ರೆಗಳಿದೆ ಅಲ್ವಾ, ಅವೆಲ್ಲ ವಾಶ್ ಮಾಡಿ ಆಮೇಲೆ ಮತ್ತೆ vlog ಕಂಟಿನ್ಯೂ ಮಾಡ್ತೀನಿ. ಅಷ್ಟಕ್ಕೆ ಕೆಲಸ ಆಗುತ್ತಾ ಇರುತ್ತೆ ನನಗೆ. ಅಡುಗೆ ಮಾಡಿದ ತಕ್ಷಣ ಮತ್ತೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡಬೇಕು, ಪಾತ್ರೆನೂ ತೊಳ್ಕೊಂಬಿಡಬೇಕು. ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಮತ್ತೆ vlog ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಸಾಂಬಾರೆಲ್ಲ ಆಯಿತು, ಇಲ್ಲಿ ಇಟ್ಟಿದ್ದೀನಿ, ರೈಸು ಆಗಿದೆ. ಜಸ್ಟ್ ಒಂದು ವಿಸಲ್ ಆದರೆ ಆಯಿತು. ಏನು ಸಾಂಬಾರು ಅಂದರೆ ಕಾಳೆಲ್ಲ ನೆನೆ ಹಾಕಿದ್ನಲ್ವ, ಅದೇನು ಒಂದೇ ಒಂದು ವಿಸಲ್ಗೆ ಆಗೋಗುತ್ತೆ. ಇವಾಗ ಅರ್ಧ ಗಂಟೆ ಆಗಿದೆ ಅಷ್ಟೇ. ರೈಸು ಆಯಿತು, ಸಾಂಬಾರು ಆಯಿತು. ಬೇಗ ನನಗೇನು ಗೊತ್ತಾ ಫ್ರೆಂಡ್ಸ್, ನಾನು ಏನು ಅಂದರೆ ನಾನು ಜಾಸ್ತಿ ಮಸಾಲೆ ಎಲ್ಲ ಜಾಸ್ತಿ ತಿನ್ನೋದಿಲ್ಲ, ಆಮೇಲೆ ಆಯಿಲಿ ಎಲ್ಲ ಜಾಸ್ತಿ ತಿನ್ನೋದಿಲ್ಲ, ಆಮೇಲೆ ಯಾವುದು ಸಾಸು ಏನಕ್ಕೂ ಯೂಸ್ ಮಾಡೋದಿಲ್ಲ, ಹೊರಗಡೆ ಪುಡಿನೂ ಯಾವುದಕ್ಕೂ ಯೂಸ್ ಮಾಡೋದಿಲ್ಲ. ಅವೆಲ್ಲ ನಾನು ಜಾಸ್ತಿ ಯೂಸ್ ಮಾಡೋಲ್ಲ. ನಮ್ಮ ಮನೇಲಿ ಎಷ್ಟಿರುತ್ತೋ ಅದರಲ್ಲೇ ಒಂದು ಸ್ವಲ್ಪ ಹೆಲ್ದಿ ಆಗಿರೋದು ಮಾಡಿಕೊಂಡು ತಿನ್ನೋಕ್ಕೆ ತುಂಬ ಇಷ್ಟಪಡ್ತೀನಿ. ನಮ್ಮ ಮನೆಯವ್ರಿಗೂ ತುಂಬ ಮಸಾಲೆ ಮಸಾಲೆ ಹಾಕ್ಕೊಂಡು ಏನೋ ಆಯಿತು ಅದಕ್ಕೆ ನೋಡ್ಕೋತಾರೆ. ತುಂಬ ಮಸಾಲೆ ಮಸಾಲೆ ಹಾಕಿ ಸಾಂಬಾರೆಲ್ಲ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ, ಅವ್ರು ತಿನ್ನೋದು ಇಲ್ಲ, ಹಾಗಾಗಿ ಮಾಡೋದಿಲ್ಲ. ನಿಮಗೆ ಗೊತ್ತಿರುತ್ತೆ ನಾನು ಯಾವ ಥರ ಸಾಂಬಾರೆಲ್ಲ ಮಾಡ್ತೀನಿ ಅಂತೇಳಿ ಇಷ್ಟು ದಿವಸ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಲ್ವಾ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಇವಾಗ ಸಾಂಬಾರು ಮಾಡಿದ್ದ ಪಾತ್ರೆಗಳಿದೆ, ಅದು ಎಲ್ಲ ವಾಶ್ ಮಾಡಿ ಇಟ್ಬಿಡ್ತೀನಿ. ಯಾಕಂದರೆ ನನಗೆ ಆಮೇಲೆ ನನ್ನ ಮಗಳು ಬಂದುಬಿಟ್ರೆ ಮತ್ತು ಅವಳ ಬಾಕ್ಸೆಲ್ಲ ಇರುತ್ತೆ, ಆವಾಗ ಅದೆಲ್ಲ ವಾಶ್ ಮಾಡ್ಬೋದು. ಹಾಗಾಗಿ ಇವಾಗ ವಾಶ್ ಮಾಡ್ತೀನಿ, ಇನ್ನೇನು ಟೈಮ್ ಇಲ್ಲಲ್ವ. ಆಮೇಲೆ ಅವಳು ಬಂದಮೇಲೆ ಊಟ ಮಾಡ್ತೀನಿ, ಆಮೇಲಿಂದ vlog ಕಂಟಿನ್ಯೂ ಮಾಡ್ತೀನಿ, ಸರಿನಾ? ನೀವು ನೋಡ್ತಾ ಇರಿ, ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡಿ ಒಂದು vlog share ಮಾಡ್ತೀನಿ. ಒಂದು 3 ಡೇಸ್ 4 ಡೇಸ್ ಒಂದು ಸ್ವಲ್ಪ ಕಷ್ಟ ಆಗುತ್ತೆ vlog ಮಾಡೋಕ್ಕೆ. ನನ್ನ ಮಗಳು ಟೆಸ್ಟ್ ಇರೋದ್ರಿಂದ ಅವ್ರದ್ದು ಒಂದು ಸ್ವಲ್ಪ ಪ್ರಾಬ್ಲಮ್ಮು, ಆಮೇಲೆ ನನಗೆ ಒಂದು ಸ್ವಲ್ಪ
ಕೆಲಸನೂ ಇದೆ. ಅದೇನು ಎತ್ತ ಈಗ ಎಕ್ಸ್ಟ್ರಾ ಕೆಲಸ ಇದೆ, ಅದೇನು ಎತ್ತ ಅಂತೇಳಿ ನಿಮಗೆ ಈ ವೀಕಲ್ಲಿ ಗೊತ್ತಾಗುತ್ತೆ. ಈ ವೀಕಲ್ಲಿ ತುಂಬ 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 ಇಂಟ್ರೆಸ್ಟಿಂಗ್ ಆಗಿರುವಂತಹ ವ್ಲಾಗ್ಸ್ ಬರ್ತವೆ, ಬೇರೆ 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 ವ್ಲಾಗ್ಸ್ ಬರ್ತವೆ. ಅದೆಲ್ಲ ಖಂಡಿತವಾಗ್ಲೂ ನೀವು ನೋಡಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ ಫ್ರೆಂಡ್ಸ್? ಇವಾಗ ಅದೆಲ್ಲ ವಾಶ್ ಮಾಡಿ ಆಮೇಲಿಂದ ಊಟ ಮಾಡುವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಸಾಂಬಾರೆಲ್ಲ ಮಾಡೋಕ್ಕೆ ಇಟ್ಟಿದ್ನ ಪಾತ್ರೆ ಎಲ್ಲ ತೊಳೆದೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ಇಲ್ಲಿ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದ್ದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಬೆಡ್ಶೀಟೆಲ್ಲ ಇವತ್ತು ಸೋಮವಾರ ಆಗಿದ್ದರಿಂದ ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟಿದ್ದೆ, ಅದು ಹಾಕೋಕ್ಕಾಗಿಲ್ಲ. ಹಾಗಾಗಿ ಇನ್ನೂ ಟೈಮ್ ಇತ್ತು ನನಗೆ. ಪಾತ್ರೆ ಎಲ್ಲ ತೊಳೆದೆ, ಇನ್ನೂ ವಿಸಲ್ ಆಗಿರ್ಕಿಲ್ಲ ಸಾಂಬಾರಿಗೆ. ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಪಿಲ್ಲೋ ಕವರ್ಸು ಅದು ಇದು ಎಲ್ಲ ಚೇಂಜ್ ಮಾಡಿ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇರಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇಲ್ಲಿ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ ಎಲ್ಲ ಇಷ್ಟೊಂದು ಕೆಲಸ ಫುಲ್ ಸುಮ್ಮನೆ ಕುತ್ಕೊಳ್ಳೋದೇ ಇಲ್ಲ. ನಾನಂತೂ ಸುಮ್ಮನೆ ಕುತ್ಕೊಳ್ಳೋದೇ ಇಲ್ಲ. ನನಗೆ ಆಗಿದಷ್ಟು ನಾನು ಕೆಲಸ ಮಾಡ್ತಾನೇ ಇರ್ತೀನಿ, ಮಾಡ್ತಾನೇ ಇರ್ತೀನಿ. ಇವಾಗ ಒಂದು ಮಗ್ಳಿಗೆ ಹೋಗಿ ಕರ್ಕೊಂಬಂದು ಊಟ ಮಾಡಬೇಕು. ಊಟ ಮಾಡಿ ಆಮೇಲೆ ಏನು ಮಾಡಬೇಕು, ಊಟ ಮಾಡಿ ಆಮೇಲೆ ಸ್ವಲ್ಪ ಓದಿಸ್ಬೇಕು. ಓದಿಸ್ಬಿಟ್ಟು ಒಂದು ಸ್ವಲ್ಪ ಶಾಪಿಂಗು ಹೋಗಬೇಕು ಅಂತ ಇದ್ದೀನಿ. ಇವತ್ತು ಹೋಗ್ತೀನೋ ನಾಳೆ ಹೋಗ್ತೀನೋ ಅಂತ ಗೊತ್ತಿಲ್ಲ. ಹೋದ್ಮೇಲೆ ಅದು ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಸರಿನಾ? ಏನು ಶಾಪಿಂಗ್ ಇದೆ ಅಂಥೇಳಿನೂ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇದೇನು ಗೊತ್ತಾ, ಮಂಚ ಸ್ವಲ್ಪ ದೊಡ್ಡದಾಗಿದ್ರಿಂದ ಎರಡು ಏನಪ್ಪ ಅಂದರೆ ಎರಡು ಪಿಲ್ಲೋ ಇದ್ದರೆ ಸರಿಯಾಗಿ ಕಾಣೋದಿಲ್ಲ. ಮೂರು ಪಿಲ್ಲೋ ಇಡಬೇಕು, ಮೂರು ಜನ ಮಲಿಕೊಳ್ಳೋಕ್ಕೆ ಮೂರು ಪಿಲ್ಲೋ ಇಡಬೇಕು. ಅದೇ ನನ್ನ ಹತ್ರ ನನ್ನ ಬೆಡ್ಶೀಟೆಲ್ಲ ಒಂದು ಎರಡೆರಡೇ ಪಿಲ್ಲೋ ಇರುತ್ತೆ, ಮೂರುದಿರಲ್ಲ. ಹಾಗಾಗಿ ಇದೊಂದು ಸ್ವಲ್ಪ ಯೆಲ್ಲೋ ಕಲರು ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ. ಅದರಲ್ಲಿ ಬೇರೆ ಕಾಂಬಿನೇಷನ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ. ಬ್ಲ್ಯಾಕ್ಗೆ ಪಿಂಕ್ ಕಲರು ವೈಟ್ ಹಾಕಿದ್ದೆ ನಾನು. ಅದು ವೈಟು ಇವತ್ತು ವಾಶ್ ಮಾಡೋಕ್ಕೆ ಹಾಕಿದ್ದೀನಿ. ಹಾಗಾಗಿ ವೈಟು ನಿನ್ನೆನೂ ಒಂದು ಬೇರೆದು ಹಾಕಿದ್ದೆ, ಇನ್ನೊಂದು ಎರಡಿತ್ತು, ಎರಡು ವಾಶ್ ಮಾಡೋಕೆ ಹಾಕಿಬಿಟ್ಟಿದ್ದೀನಿ. ಹಾಗಾಗಿ ಅದು ಇತ್ತು ಅಂಥೇಳಿ ಹಾಕಿದ್ದೀನಿ. ಪಿಂಕ್ ಎಲ್ಲೋ ವೈಟ್ಗಿಂತ ಎಲ್ಲೋಕ್ಕಿಂತ ವೈಟು ಸೂಪರಾಗಿ ಕಾಣುತ್ತೆ. ಇದರ ಬ್ಲ್ಯಾಕ್ ವೈಟು ಸೂಪರಾಗಿ ಕಾಣುತ್ತೆ ಪಿಲ್ಲೋ ಕವರ್ಸು. ಹಾಗಾಗಿ ಅದು ನೋಡೋಣ. ಇವಾಗ ಏನಾದರೂ ಶಾಪಿಂಗ್ ಹೋದಾಗ ಸ್ವಲ್ಪ ಕಾಂಬಿನೇಷನ್ಸ್ ನನ್ನ ಹತ್ರ ಯಾವುದಾದ್ರು ಬೆಡ್ಶೀಟ್ಸ್ ಇದೆ, ವೈಟ್ ಕಲರ್ ಇದೆ, ರೆಡ್ ಇದೆ, ಇದೊಂದು ಬ್ಲ್ಯಾಕು, ಆಮೇಲೆ ಇನ್ನೊಂದು
ಇನ್ನೊಂದು ಪಿಂಕ್ ಕಲರ್ ಇದೆ. ಪಿಂಕ್ ಕಲರಲ್ಲಿ ಬ್ಲೂ ಫ್ಲವರು ಪಿಂಕ್ ಕಲರ್ ಇದೆ. ಅವ್ರ ಕಾಂಬಿನೇಷನ್ ಆಗಿ ಒಂದು ಪಿಲ್ಲೋ ಕವರ್ಸು ನೋಡೋಣ, ತಗೊಂಬರ್ಬೇಕು. ನೋಡೋಣ ಎಲ್ಲಿ ಎಷ್ಟು ಸಿಗುತ್ತೆ, ಹೆಂಗೆ ಎತ್ತರದು ಅಂಥೇಳಿ. ಅದೊಂದು ಸ್ವಲ್ಪ ಶಾಪಿಂಗ್ ಇದೆ, ಅದಕ್ಕೊಂದು ಸ್ವಲ್ಪ ಹೋಗಬೇಕು. ತಗೊಂಬರೋಣ ಅಂತ ಹೇಳಿದ್ದೆ, ತಗೊಂಬರೋಕ್ಕೆ ಆಗಲ್ಲ ಅದು ಇದು ಅಂದ್ಕೊಂಡು ಇರೋದೇ ಆಗಿಬಿಟ್ಟಿದೆ. ಹಾಗಾಗಿ ತಂದಿಲ್ಲ, ತಗೊಂಬರ್ತೀನಿ. ತಗೊಂಬಂದ್ಬಿಟ್ಟು ಕಾಂಬಿನೇಷನ್ ಮಾಡಿ ಹಾಕಬೇಕು. ಇದೆಲ್ಲ ಸ್ವಲ್ಪ ಒರೆಸ್ದೆ, ಇವಾಗ ಎಲ್ಲ ಪಿಲ್ಲೋ ಚೇಂಜ್ ಮಾಡಿದ್ನಲ್ಲ, ಇದೆಲ್ಲ ಫುಲ್ಲು ಒರೆಸ್ದೆ. ವೀಡಿಯೋಸ್ ಮಾಡೋಣ ಅಂದರೆ ಟ್ರೈಪಾಡಲ್ಲಿ ಹಾಕಬೇಕು, ಟ್ರೈಪಾಡಲ್ಲಿ ಹಾಕಬೇಕು ಅಂದರೆ ಅದು ಇದು ಅಂಥೇಳಿ ತುಂಬಾ ಇದಾಗುತ್ತೆ. ಹಾಗಾಗಿ ಹಾಗೆ ನನ್ನ ಪಾಡಿಗೆ ಎಲ್ಲ ಫುಲ್ಲು ಕ್ಲೀನಾಗಿ ಒರೆಸಿ ಆಮೇಲೆ ಬೆಡ್ಶೀಟ್ ಹಾಕಿದೆ. ಸರಿ ಫ್ರೆಂಡ್ಸ್, ಇವಾಗ ನನ್ನ ಮಗಳಿಗೆ ಕರ್ಕೊಂಬಂದು ಊಟ ಮಾಡೋಣ, ಆಮೇಲಿಂದ ಮತ್ತೆ vlog ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, welcome back. ಇದು 2 ದಿವಸ ಆದಮೇಲೆ ಮತ್ತೆ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದುಬಿಟ್ಟು ಬುಧವಾರ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗಿದೆ. ಇವಾಗ ಟೈಮ್ ಬಂದುಬಿಟ್ಟು 11:30 ಆಗಿದೆ. ಇವಾಗ ಎಲ್ಲ ಕೆಲಸನೂ ಆಗಿ ಎಲ್ಲ ಆಗಿದೆ. ಎಲ್ಲ ಕೆಲಸನೂ ಆಗಿದೆ. ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ದೇವ್ರ ಮನೇನು ಎಲ್ಲ ಡೀಪಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನಾನು ಲಾಸ್ಟ್ ಕಡೆ ಕಾರ್ತಿಕ ಸೋಮವಾರನೇ ಮಾಡಬೇಕಾಗಿತ್ತು. ಒಂದು ಸ್ವಲ್ಪ ರೀಸನ್ಸಿಂದ, ಅಂದರೆ ಹೆಣ್ಮಕ್ಳು ಒಂದು ಸ್ವಲ್ಪ ಪ್ರಾಬ್ಲಮ್ಸಿಂದ ನಾನು ಅವತ್ತು ಏನೋ ಕ್ಲೀನ್ ಮಾಡೋಕ್ಕಾಗಿಲ್ಲ. ನಾಳೆ ಹೆಂಗೋ ಅಮಾವಾಸ್ಯೆ ಇದೆ ಅಲ್ವಾ, ಹಾಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೋತಾ ಇದ್ದೆ. ಮಾಡ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಎಲ್ಲನೂ ಮಾಡ್ಕೊಂಡಿದ್ದೀನಿ. ಅದು ಬಟ್ಟೆ ಮೇಲೆ ಹಾಕಿದ್ದೀನಿ, ಇಲ್ಲಿ ಕಾಣ್ತಾ ಇದ್ದೇನಾ ಸಾಯಿಬಾಬಾದು ಮೇಲೆ ಶಲ್ಯ ಮತ್ತು ಟೋಪಿ ಅದೆಲ್ಲ ತೊಳೆದು ಹಾಕಿದ್ದೀನಿ. ಅದು ಎಲ್ಲ ಇವಾಗ ಫುಲ್ ಎಲ್ಲ ಡೀಪಾಗಿ ಕ್ಲೀನ್ ಮಾಡಿದ್ದೀನಿ. ಇರಿ ತೋರಿಸ್ತೀನಿ. 2 ದಿವಸದಿಂದ vlog ಮಾಡಬೇಕು ಮಾಡಬೇಕು ಅಂತ ಇದ್ದೆ, ಮಾಡೋಕ್ಕೆ ಆಗಿಲ್ಲ. ಹೇಳಿದ್ನಲ್ವ, ನನ್ನ ಮಗಳು ಎಕ್ಸಾಮ್ ಇರುತ್ತೆ, ಸಾರಿ ಟೆಸ್ಟ್ ಇರುತ್ತೆ, ಮಾಡೋಕ್ಕಾಗಲ್ಲ ಅಂಥೇಳಿ, ಹಾಗಾಗಿ ಮಾಡಿಕ್ಕಿಲ್ಲ. ನಾನು ಅವಳ ಮೇಲೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಕೊಡೋಂಗಾಗಿತ್ತು, ಹಾಗಾಗಿ ವ್ಲಾಗ್ಸ್ ಏನೂ ಮಾಡಿಲ್ಲ. ಇವಾಗ ಕಂಟಿನ್ಯೂ vlog ಮಾಡ್ತೀನಿ. ಇವತ್ತಿಗೆ ಎಲ್ಲ ಟೆಸ್ಟು ಎಲ್ಲ ಮುಗೀತು, ಹಾಗಾಗಿ ಇವತ್ತಿಗೆ ಕಂಟಿನ್ಯೂ ಎಲ್ಲ vlog ಮಾಡ್ತೀನಿ. ಆಮೇಲೆ ಏನು ಎತ್ತ ಅಂತೇಳಿ ಆಮೇಲೆ ಹೇಳ್ತಾ ಇರ್ತೀನಿ. ಬನ್ನಿ ಇವಾಗ ಬೇಗ ಪೂಜೆ ಮಾಡ್ಕೊಂಡ್ಬಿಡೋಣ. ಪೂಜೆ ಮಾಡ್ಕೊತೀನಿ. ಇರಿ, ಎಲ್ಲ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ನಿಮ್ಮ ಜೊತೆನೂ. ನಿಮಗೂ ಒಂದು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಎಲ್ಲ ಫುಲ್ ಎಲ್ಲ ಡೀಪಾಗಿ ಎಲ್ಲ ತೊಳೆದು ದೇವ್ರ ಮನೆ ಎಲ್ಲ ಫುಲ್ ಕ್ಲೀನಾಗಿ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಜಸ್ಟ್ ಪೂಜೆ ಒಂದು ಮಾಡಬೇಕು. ಎಣ್ಣೆನೂ ಹಾಕಿದ್ದೀನಿ, ಹಾಗೇನೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ಬನ್ನಿ ಇವಾಗ ಪೂಜೆ ಮಾಡಿಕೊಂಡು ಆಮೇಲೆ ಮತ್ತೆ vlog ಕಂಟಿನ್ಯೂ ಮಾಡ್ತೀನಿ. ಏನಕ್ಕಂದರೆ ನಾನು ಯಾವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಇರ್ತಿದ್ನಲ್ವಾ. ಏನಪ್ಪ ಅಂದರೆ
ನಿಮ್ಮ ಜೊತೆ ತುಂಬ ನಾನು ದೇವ್ರ ಮನೆ ಎಲ್ಲ ಡೀಪಾಗಿ ಕ್ಲೀನ್ ಮಾಡಿರೋದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಹಾಗಾಗಿ ಏನು ಇವತ್ತೇನು ಶೇರ್ ಮಾಡಿಲ್ಲ. ಬನ್ನಿ ಇವಾಗ ಪೂಜೆ ಮಾಡ್ಕೊತೀನಿ. ಪೂಜೆ ಮಾಡಿಕೊಂಡು ಆಮೇಲೆ ಮತ್ತೆ ಏನು ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಸರಿನಾ? ಡೋರು ಓಪನ್ ಮಾಡಿದೆ, ಡೋರು ಕ್ಲೋಸ್ ಮಾಡಿದ್ದೆ. ನಾನು ಒಬ್ಬಳೇ ಇರ್ತೀನಲ್ವ, ಅದಕ್ಕೆ ಡೋರು ಕ್ಲೋಸ್ ಎಲ್ಲ ಮಾಡಿದ್ದೆ. ಇವಾಗ ಪೂಜೆ ಮಾಡಬೇಕಲ್ವಾ, ಹಾಗಾಗಿ ಡೋರೆಲ್ಲ ಓಪನ್ ಮಾಡಿದ್ದೀನಿ. ಎಲ್ಲ ಕ್ಲೀನಾಗಿ ಒರೆಸಿ, ಎಲ್ಲ ಕ್ಲೀನ್ ನಮಗೆ ಒರೆಸಿ ಎಲ್ಲ ಪೂಜೆ ಎಲ್ಲ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ರಂಗೋಲಿನೂ ಎಲ್ಲ ಬಿಡಿಸ್ಕೊಂಬಂದು ಎಲ್ಲ ಆಗಿದೆ. ಇವಾಗ ಬನ್ನಿ ಪೂಜೆ ಮಾಡ್ತೀನಿ. ಪೂಜೆ ಮಾಡಿಬಿಟ್ಟು ಆಮೇಲೆ ಮತ್ತೆ vlog ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ವೆರಿ ಸಿಂಪಲ್ ಆದ ಪೂಜೆ ಈ ಥರ ಮಾಡಿದ್ದೀನಿ. ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿನೂ ತಿನ್ನಬೇಕು, ಇನ್ನು ತಿಂಡಿನೂ ತಿಂದಿಲ್ಲ. ಇವಾಗ 12, 11:45 ಆಗಿದೆ. ಇವಾಗ ತಿಂಡಿ ತಿನ್ನಬೇಕು. ಇವಾಗ ತಿಂಡಿ ತಿನ್ನಬೇಕು. ತುಂಬ ಬೆಳಕು ಬರ್ತಾಯಿತ್ತು, ಹಾಗಾಗಿ ಡೋರ್ ಸ್ವಲ್ಪ ಮುಂದೆ ಮಾಡಿದೆ. ಇವತ್ತು ತಿಂಡಿಗೆ ಬಂದುಬಿಟ್ಟು ರೊಟ್ಟಿ ಮಾಡಿದ್ದೀನಿ, ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ಮಾಡಿದ್ದೀನಿ. ಅಕ್ಕಿ ರೊಟ್ಟಿ ಅಂದರೆ ಏನಪ್ಪ ಅದು, ಸಬ್ಬಕ್ಕಿ ಸೊಪ್ಪು, ಅದೇ ಕ್ಯಾರೆಟು, ಈರುಳ್ಳಿ ಎಲ್ಲ ಹಾಕಿ ಇವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೆ. ಇನ್ನು ನನಗೆ ಮಾಡಿಟ್ಬಿಟ್ಟಿದ್ದೀನಿ ನಾನು, ಯಾಕಂದರೆ ಹಾಗೇನೆ ಟೈಮ್ ಆಗ್ತಾ ಇರುತ್ತೆ, ಹಾಗಾಗಿ ಇವತ್ತು ಮಾಡಿಟ್ಬಿಟ್ಟಿದ್ದೆ. ಇವತ್ತೆಲ್ಲ ಡೀಪಾಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಮತ್ತಿನ್ನೇನು ಇಲ್ಲ. ಇವಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು, ಅಂದರೆ ಕೂತ್ಕೋಬೇಕು, ವೀಡಿಯೋ ಒಂದು ಎಡಿಟಿಂಗ್ ಮಾಡಬೇಕು, ಅದೊಂದು ಮಾಡಬೇಕು. ನಾಳೆ ಒಂದು ವೀಡಿಯೋ ಹೋಗಬೇಕು. ಇವಾಗ ಟೈಮ್ ಇದ್ದರೆ ಮಾಡ್ತೀನಿ. ಒಂದು ಸ್ವಲ್ಪ ಕೆಲಸನೂ ಇದೆ ನನಗೆ, ಹಾಗಾಗಿ ಅದು ಮಾಡ್ತೀನಿ. ಮಾಡಿಬಿಟ್ಟು ಆಮೇಲೆ ಅಡುಗೆ ಬೇರೆ ಮಾಡಬೇಕು. ಅಕ್ಕಿ ರೊಟ್ಟಿ ಮಾಡಿದ್ನಲ್ವ, ಹಾಗೆ ಇವಾಗ 2 ರೊಟ್ಟಿ ಇದೆ ನನಗೆ, ನಾನು ತಿನ್ಕೊಂಡ್ಬಿಡ್ತೀನಿ. ನನ್ನ ಮಗಳಿಗೆ ಮಧ್ಯಾಹ್ನಕ್ಕೆ ಏನಾದರೂ ಒಂದು ಮಾಡಬೇಕು. ಏನು ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಏನು ಹೇಳೂ ಇಲ್ಲ, ನಾನು ಕೇಳೂ ಇಲ್ಲ, ಮರ್ತೇ ಹೋಗ್ಬಿಟ್ಟಿದೆ ಕೆಲಸ ಮಾಡೋ ಇದರಲ್ಲಿ. ಹಾಗಾಗಿ ಏನಾದರೂ ಒಂದು ಅವಳಿಗೆ ಊಟ ಅಡುಗೆ ಮಾಡಬೇಕು. ಆಮೇಲೆ ನನಗಾದರೆ ಇವತ್ತು ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಮಾಡೋಕ್ಕೆ ಆಗ್ತಾಯಿಲ್ಲ ನನಗಂತೂ, ವೀಡಿಯೋಸ್ ಇದ್ರೂ ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ಇದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಬೇಗ ಬೇಗ ಆಗಿದ್ದಷ್ಟು ಬೇಗ ಬೇಗ ಎಲ್ಲ ಕೆಲಸ ಮಾಡಬೇಕು. ಇನ್ನೇನು ಇಲ್ಲ, ಇವತ್ತಿನ vlog ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಅಂದರೆ 2 ದಿವಸದಿಂದ ಕಂಟಿನ್ಯೂ ಮಾಡ್ಕೊಂಬಂದೆ, ಅವತ್ತು ಕಂಟಿನ್ಯೂ ಮಾಡಿದೆ, ಅದು vlog ಮಾಡೋಕ್ಕೆ ಆಗಿಲ್ಲ ನನಗೆ. ಹಾಗಾಗಿ ಇವಾಗ ಒಂದು ಚಿಕ್ಕವಾದ vlog ಇವತ್ತಿಂದ ಒಂದು simple ಆಗಿತ್ತು. ಅಂದರೆ ಏನು ಏನೂ ಇಲ್ಲ ಇವತ್ತಿನ ವ್ಲಾಗಲ್ಲಿ, ಏನೂ ರೆಸಿಪಿನೂ ಇಲ್ಲ, ಏನೂ ಇಲ್ಲ. ಹಾಗಾಗಿ ಇವತ್ತಿನ vlog ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ಚಿಕ್ಕವಾದ vlog ಹೇಗಿತ್ತು ಅಂಥೇಳಿ ನನಗೆ ಕಮೆಂಟ್ ಮಾಡಿ, ಸರಿನಾ? ನಾಳೆನ vlog ಜೊತೆ ಸಿಗೋಣ. Bye, thank you for watching. Please my channel subscribe. ಅಂದರೆ ಇವಾಗ ನನಗೆ ಏನೂ ಕೆಲಸನೂ ಇಲ್ಲಲ್ವಾ, ವೀಡಿಯೋಸ್ ಮಾಡಿ ಏನಾದರೂ ಶೇರ್ ಮಾಡೋಣ ಅಂದರೆ ಏನು ಕೆಲಸನೂ ಇಲ್ಲ ನನಗೆ. ಹಾಗಾಗಿ ಏನು ಮಾಡೋಣ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟು ಬರುವಂತಹ ಅಂದರೆ ನನ್ನ ಮಗಳಿಗೆ ಎಕ್ಸಾಮ್ ಇರೋದ್ರಿಂದ ನಾನು ಏನು ಮಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಏನೂ ಮಾಡಿಲ್ಲ ನಾನು. ಇವಾಗ ಒಂದು ಸ್ವಲ್ಪ ಬಿಸಿ ನೀರು ಕಾಸ್ಕೊಂಡೆ. ತಿಂಡಿ ತಿನ್ನೋ ಮುಂಚೆ ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂದ್ಕೊಂಡು ಬಿಸಿ ಮಾಡಿಟ್ಟಿದ್ದೀನಿ. ಅದು ಒಂದು ಕುಡಿಬೇಕು. ಇವಾಗ ಬಿಸಿನೀರು ಕುಡಿತೀನಿ. ಕುಡಿದ್ಬಿಟ್ಟು ಕ್ಷೀಣ್ ಬರ್ತಾ ಇತ್ತು, ಹಾಗಾಗಿ ಆ ಥರ ಮಾಡಿದೆ. ಸರಿನಾ ಫ್ರೆಂಡ್ಸ್, ಇವತ್ತಿನ vlog ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾಳೆನ vlog ಜೊತೆ ಸಿಗೋಣ. Bye, thank you for watching.